ಬಹುಶಃ ದೇವೇಗೌಡರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ, ವಿ ಪಿ ಸಿಂಗ್ ಅವರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಅತ್ಯುತ್ತಮವಾದಂಥ ಬದಲಾವಣೆಗಳನ್ನು ಕೂಡ ಮಾಡಿದ್ದಾರೆ. ವಿ ಪಿ ಸಿಂಗ್ ಅವರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಮಂಡಲ ಕಮಿಷನ್ ಅಂತಕ್ಕಂಥದ್ದೊಂದು ಯೋಜನೆ, ಒಂದು ಮೀಸಲಾತಿಗಳನ್ನು ತರುವ ಮೂಲಕ ಎಲ್ಲ ವರ್ಗದವರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕಷ್ಟೇ ಮೀಸಲಾತಿ ಅಲ್ಲ, ಈ ದೇಶದಲ್ಲಿ ಬದುಕ್ತಕ್ಕಂಥ ಪ್ರತಿಯೊಂದು ಜನಾಂಗಕ್ಕೆ ಕೂಡ ರಿಸರ್ವೇಷನ್ ಮಾಡಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ನಮ್ಮ ಪಕ್ಷದ ಜನತಾದಳದ ಪ್ರಧಾನಿಗಳ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ವಿ ಪಿ ಸಿಂಗ್ ಅವರು. ಅದಾದ ನಂತರ ಸನ್ಮಾನ್ಯ ಶ್ರೀ ದೇವೇಗೌಡರು ಅಧಿಕಾರಕ್ಕೆ ಬಂದ ಮೇಲೆ ರೈತರಲ್ಲಿ ಏನಾದರೂ ಬದಲಾವಣೆಗಳು ಮತ್ತು ರೈತರಿಗೆ ಏನಾದರೂ ಒಂದು ಸಹಾಯ ಮತ್ತು ಜನಪರವಾದಂಥ ರೈತರ ಕಾರ್ಯಕ್ರಮಗಳು ಯಾರಾದರೂ ಮಾಡಿದರೆ ಸನ್ಮಾನ್ಯ ಶ್ರೀ ದೇವೇಗೌಡರು ಅಂತಕ್ಕಂಥದ್ದು ನಾವು ಮರೆಯುವಂತಿಲ್ಲ ಅಂತಕ್ಕಂಥ ಮಾತನ್ನು ಈಗಾಗಲೇ ನಾಡಗೌಡರು ಹೇಳಿದರೆ ನಾನು ಕೂಡ ಎರಡು ಮಾತಿನ ಹೇಳಲು ಬಯಸ್ತೇನೆ. ದೇವೇಗೌಡರು ಒಂದೊಮ್ಮೆ ಹುಟ್ಟದೆ ಹೋಗಿದ್ರೆ ರೈತರಿಗೆ ಸಬ್ಸಿಡಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ, ಸಬ್ಸಿಡಿ ಅನ್ನೋದೇ ತಿಳಿದಿರಲಿಲ್ಲ ಅಂತಕ್ಕಂಥದ್ದು ನಿಮಗೆ ತಿಳಿದಿದೆ ಅಂತೇಳಿ ಭಾವಿಸ್ತೇನೆ. ದೇವೇಗೌಡರು ಪ್ರಧಾನಮಂತ್ರಿ ಆದಮೇಲೆ ರೈತರು ರೈತರು ಪರ್ಚೇಸ್ ಮಾಡ್ತಕ್ಕಂಥ ಒಕ್ಕಲತನದ ಉಪಕರಣಗಳು, ಬೀಜ ಮತ್ತು ಗೊಬ್ಬರಗಳಿಗೆ ಸಬ್ಸಿಡಿ ತಂದು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪರಮ ಪೂಜ್ಯರಾಗಿರ್ತಕ್ಕಂಥ ದೇವೇಗೌಡರು ಅಂತಕ್ಕಂಥದ್ದು ನೀವು ಮರೆಯಂಗಿಲ್ಲ. ಅದೇ ರೀತಿಯಲ್ಲಿ ದೇವೇಗೌಡರು ಈಗಾಗಲೇ ನೀರಾವರಿಗೆ ಎಷ್ಟು ಕೆ ಪರಿಶ್ರಮ ಪಟ್ಟಿದ್ದಾರೆ ಅಂತಕ್ಕಂಥದ್ದು ಅವರು ಹೇಳಿದ್ದಾರೆ ಅಂತೇಳಿ ಭಾವಿಸ್ತೇನೆ. ದೇವೇಗೌಡರು ಇಷ್ಟೇ ಮಾಡಲಿಲ್ಲ. ದೇವೇಗೌಡರು ಒಂದೊಮ್ಮೆ ಹುಟ್ಟದೆ ಹೋಗಿದ್ರೆ ಅಲ್ಪಸಂಖ್ಯಾತರಿಗೆ ಫೋರ್ ಪರ್ಸೆಂಟ್ ರಿಸರ್ವೇಷನ್ ಹುಟ್ಟುತ್ತಿದ್ದಿಲ್ಲ, ಸಿಗ್ತಿದ್ದಿಲ್ಲ ಅಂತಕ್ಕಂಥದ್ದು ನಾವ್ಯಾರು ಮರೆಯುವಂತಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ ಮೇಲೆ ಕರ್ನಾಟಕ ರಾಜ್ಯದ ಹನ್ನೆರಡು ಹೊಸ ಮೆಡಿಕಲ್ ಕಾಲೇಜು ಮಾಡೋ ಮೂಲಕ ಈ ರಾಜ್ಯದಲ್ಲಿರ್ತಕ್ಕಂಥ ಎಂ ಬಿ ಬಿ ಎಸ್ ಸೀಟುಗಳ ಸಿಗದೇ ಇರ್ತಕ್ಕಂಥ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಬಗೆಹರಿಸಿರ್ತಕ್ಕಂಥ ಯಾರಾದ್ರೂ ವ್ಯಕ್ತಿ ಇದ್ರೆ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು ಅಂತಕ್ಕಂಥದ್ದು ನೀವು ಮರೆಯಂಗಿಲ್ಲ. ನಾವ್ ಹಿಂದೆ ಭಾಗ್ಯ ಜ್ಯೋತಿ ಕೊಟ್ಟಿದ್ದೀವಿ, ಈಗ ಇವರು ಗೃಹ ಜ್ಯೋತಿ ಮಾಡಿದ್ದಾರೆ ಅಷ್ಟೇ, ಅದು ಹೆಸರು ಅಷ್ಟೇ ಬದಲಾವಣೆ. ಸೀಸ ಒಂದೇ, ಬಾಟ್ಲಿ ಒಂದೇ, ಸೆರೆ ಬೇರೆ, ಅದಕ್ಕೆ ಬೇರೆ ಸೆರೆ ಹಾಕ್ಯಾರ.
ಹಾಗೆ ನಮ್ಮ ಯೋಜನೆಯನ್ನು ಇವರು ತಿರುಚಿ ಅದನ್ನ ಈಗ ಗೃಹಲಕ್ಷ್ಮಿ ಅಂತ ಮಾಡಿದ್ದಾರೆ. ಇವರು ಮಾಡಿರ್ತಕ್ಕಂಥವೇನು ಹೊಸವೇನಿಲ್ಲ, ಹಳೆವನ್ನೇ. ಅವ್ರಿಗೆ ಹೊಸ ಮಾಡೋ ಗೊತ್ತೇ ಇಲ್ಲ. ರೈತರ ಸಮಸ್ಯೆ ನೋಡಿ, ಈಗ ಎಷ್ಟೋ ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿ ನಿರುದ್ಯೋಗಿಗಳು ಹಾಕುಂತಾರೆ. ಯಾ ಇವ್ರ ಬಾಯಿಯಲ್ಲಿ ಯಾರು ನಿರುದ್ಯೋಗಿಗಳಂತ ಹೇಳಿದ್ರೆ, ನಾಳೆ ಬಿ ಎ ಪಾಸ್ ಆಗಿ ಬಂದ ಕೂಡಲೇ ಅವ್ರು ನಿರುದ್ಯೋಗಿ ಅಂತ. ನಾಲ್ಕು ನಾಲ್ಕು ಐದೈದು ವರ್ಷ ಹತ್ತತ್ತು ವರ್ಷ ನೌಕರಿ ಸಿಗದೆ ಇರ್ತಕ್ಕಂಥವ್ರು ಅವ್ರು ನಿರುದ್ಯೋಗಿಗಳಲ್ಲ ಅಂತ ಅವ್ರಿಗೆ ಕೊಡೋದಿಲ್ಲ ಅಂತ ಇವ್ರ ಮಾಸ ಏನು ಅದು ಏನು ಎರಡು ಸಾವಿರ ರೂಪಾಯಿ ಆ ಯುವ ನಿಧಿ ಈ ಥರದ್ದು ಏನೇನು ಉದ್ಯೋಗ ಬರಲ್ಲ, ಇವರಿಗೆ ತಿಳುವಳಿಕೆನೇ ಇಲ್ಲ ಅಂತೇಳಿ ಅಂತ ನಿರುದ್ಯೋಗಗಳು ಯಾರಂತ ಇವ್ರಿಗೆ ಇನ್ನೂ ತನಕ ಗೊತ್ತಿಲ್ಲ. ಅಂಥ ಸರ್ಕಾರದಲ್ಲಿ ನಾವು ಇದ್ದೇವೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಲಿ. ಬಹುಶಃ ಕುಮಾರಸ್ವಾಮಿ ಅವರು ನಾವು ಅವರು ಅಧಿಕಾರದಾಗ ಇದ್ದಂಥ ಸಂದರ್ಭದಲ್ಲಿ ನಲವತ್ತೈದು ಸಾವಿರ ಶಿಕ್ಷಕರನ್ನ ನಲವತ್ತೈದು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಂಡಿರ್ತಕ್ಕಂಥವ್ರು ಯಾರಾದರೆ ಒಬ್ಬ ಮುಖ್ಯಮಂತ್ರಿ ಇದ್ರೆ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು ಅಂತಕ್ಕಂಥದ್ದು ನಿಮಗೆ ಗೊತ್ತಿರಲಿ ಅಂತಕ್ಕಂಥ ಮಾತು ಹೇಳಕ್ ಬಯಸ್ತೇನೆ. ಖಾಲಿ ಇಪ್ಪತ್ತೇ ತಿಂಗಳಲ್ಲಿ ಇವ್ರು ಬಂದು ಎರಡೂವರೆ ವರ್ಷ ಆಗ್ತದ, ಒಂದು ನೇಮಕಾತಿ ಇಲ್ಲ, ಒಂದು ನೇಮಕಾತಿ ಇಲ್ಲ. ಇವ್ರು ಇವರು ನಮಗೆ ಪರಿಹಾರ ಕೊಡ್ತಾರ, ಇವ್ರು ನಂಬಿದ್ರೆ ರಾಜ್ಯ ಒಳ್ಳೇದಾಗ್ತದ. ನಿಮಗೆ ಗೊತ್ತಿರಲಿ, ಕುಮಾರಣ್ಣಂತವರು ಮುಖ್ಯಮಂತ್ರಿ ನಾವು ಹಿಂದೆ ನೋಡಿಲ್ಲ, ಮುಂದೆನೂ ನಾವು ನೋಡ್ತೀವಿ ಅಂತ ಗೊತ್ತಿಲ್ಲ ನಮಗೆ. ಅಂತ ಅದ್ಭುತವಾದಂಥ ಆಡಳಿತ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು ಅಂತಕ್ಕಂಥದ್ದು.